ಮದ್ದೂರು ತಾಲೂಕು ಭಾರತೀನಗರದಲ್ಲಿ ರಂಗಭೂಮಿ ಕಲಾವಿದರ ಸಂಘದ ಸಿಎಕೆರೆ ಹೋಬಳಿ ಅಧ್ಯಕ್ಷ ತೊರೆಚಾಕನಹಳ್ಳಿ ಶಂಕರೇಗೌಡ ಅವರಿಗೆ ಭಾರತೀನಗರದ ಎಲ್ಲ ರಂಗಭೂಮಿ ಕಲಾವಿದರು ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಕಲಾ ತಪಸ್ವಿ ಎಂಬ ಬಿರುದು ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಗೌಡಗೇರಿಯ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಮಲ್ಲೇಶ್ ಗುರೂಜಿಯವರು ಮಾತನಾಡಿ, ಭಾರತೀನಗರದಲ್ಲಿ ರಂಗಭೂಮಿ ಕಲಾವಿದರು ಒಳ್ಳೆಯ ಹೆಸರನ್ನು ಪಡೆದುಕೊಂಡಿದ್ದಾರೆ. ಮಳವಳ್ಳಿಯಲ್ಲಿ ಜನಪದದಲ್ಲಿ ಕಲಾವಿದರು ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆಂದರು. ಈ ಭಾಗದ ಕಲಾವಿದರು ತೊರೆಚಾಕನಹಳ್ಳಿ ಶಂಕರೇಗೌಡ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕಲಾ ತಪಸ್ವಿ ಎಂಬ ಬಿರುದನ್ನು ನೀಡಿ ಅಭಿನಂದಿಸಿದ್ದಾರೆ. ಇದಕ್ಕೂ ಮೊದಲು ಬಂಗಾರದ ಕಡಗವನ್ನು ನೀಡಿ ಪುರಸ್ಕರಿಸಿದ್ದಾರೆ. ಶಂಕರೇಗೌಡ ಅವರ ಪ್ರಾಮಾಣಿಕತೆಗೆ ಮತ್ತು ದಕ್ಷತೆಗೆ ಸಂಧಿಸಿರುವ ಗೌರವವಾಗಿದೆ ಎಂದರು. ಹಾಗೆ ಮನುಷ್ಯ ದ್ವೇಷ ಅಸೂಯೆಗಳನ್ನು ಬಿಟ್ಟು ತಮ್ಮ ಕೆಲಸಗಳಲ್ಲಿ ತೊಡಗಬೇಕು. ಮನಸ್ಸಿನ ನೆಮ್ಮದಿ ಶಾಂತಿಗಾಗಿ ರಂಗಕಲೆಯನ್ನು ನೋಡುವ ಮೂಲಕ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದರು. ಇನ್ನು ಈ ವೇಳೆ ಭಾರತೀನಗರದಲ್ಲಿ ಕೆಂಪೇಗೌಡರ ಪುತ್ಥಳಿ ನಿರ್ಮಾಣಕ್ಕಾಗಿ ಕಲಾವಿದರು ಮಲ್ಲೇಶ್ ಗುರೂಜಿ ಅವರಿಗೆ ಮಧ್ಯಾಹ್ನ 3 ಗಂಟೆಯಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಮನವಿಯನ್ನು ಸ್ವೀಕರಿಸಿ ನಂತರ ಮಾತನಾಡಿದವರು, ಸೂಕ್ತ ಸ್ಥಳವನ್ನು ನೀಡಿದರೆ ಮುಂದಿನ ವರ್ಷದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕಾಂಗ್ರೆಸ್ ಮುಖಂಡ ಆಶಯ್ ಜಿ ಮಧು ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹಿಸಲು ಸರ್ಕಾರ ಮುಂದಾಗಬೇಕಾಗಿದೆ. ಈ ಭಾಗದ ಕಲಾವಿದರಿಗೆ ಯಾವುದೇ ಕಾರ್ಯಕ್ರಮವಾದರೂ ಅವರಿಗೆ ಪ್ರೋತ್ಸಾಹಿಸುತ್ತಾ ಅವರ ಬೆನ್ನಿಂದೆ ನಿಲ್ಲುತ್ತೇನೆಂದು ಹೇಳಿದರು. ಹಾಗೆ ಶಂಕರೇಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಂಗಭೂಮಿ ಕಲಾವಿದರು ಸಂಸಾರ ಬಂಧನ ಎಂಬ ಸಾಮಾಜಿಕ ನಾಟಕವನ್ನು ಪ್ರದರ್ಶಿಸಿದರು. ವೇದಿಕೆಯಲ್ಲಿ ಕಲಾವಿದರಾದ ಬೆಂಗಳೂರು ಗಂಗರಾಜು, ಕೆಪಿಸಿಸಿ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷೆ ಪವಿತ್ರ ಆಚಾರ್, ಕಿರುತೆರೆ ನಟಿ ಅನುಶ್ರೀ, ತೈಲೂರು ಸಿದ್ದರಾಜು, ಆನಂದಾಚಾರಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ತಿಮೇಗೌಡ, ಬೆಳ್ಳಿಗೆರೆ ಕೆಂಪೇಗೌಡ, ರಾಮನಗರ ವಿಜಯಕುಮಾರ್, ತೋಪನಹಳ್ಳಿ ಮುತ್ತುರಾಜು, ಬೆಂಗಳೂರು ರವೀಶ್, ಮಲ್ಲಿಗೆರೆ ರಾಮಕೃಷ್ಣ, ಡಿಕೆರೆ ಗಜೇಂದ್ರ, ಕ್ಯಾತ್ಕಟ್ಟ ಸುನಿಲ್, ಅಣ್ಣೂರ್ ಈಶಾ ಪ್ರಸಾದ್, ನೆಲ್ಲೂರು ಮಹಾದೇವಮ್ಮ, ಪ್ರತಾಪ್ ಪಿಂಕ, ಎಬಿಹಳ್ಳಿ ಆನಂದ್, ವೆಂಕಟೇಶ್, ದೇವರಹಳ್ಳಿ ಪುಟ್ಟರಾಜು, ತಿಪ್ಪೂರ್ ಅಂದಾನಿ, ಕಳಿಮಲೆ ದೊಡ್ಡಿ ಸಿದ್ದರಾಜು, ಬುಲೆಟ್ ಬಸವಾಬ್, ದೇವರಾಜು ಸೇರಿದಂತೆ ಹಲವರಿದ್ದರು.
ಮಂಡ್ಯ ಅಂದ್ರೆ ಇಂಡಿಯಾನು ನೋಡ್ತಿತ್ತಂತೆ, ತಿರುಗಿ ನೋಡ್ತಾ ಇತ್ತಂತೆ. ಅದೇ ರೀತಿ ಕೆಎಂ ದೊಡ್ಡಿ ಅಂದ್ರೆ ಕಲಾಭಿಮಾನಿಗಳಿಗೆ ಬರನೇ ಇಲ್ಲ. ಕೆಎಂ ದೊಡ್ಡಿ ಅಂದ್ರೆ ಕಲಾಭಿಮಾನಿಗಳಿಗೆ ಯಾವುದೇ ಒಂದು ತಿಂಗಳಿಗೆ 4ರಿಂದ 5 ನಾಟಕ ಆಡ್ಬೋದು. ಒಂದು ತಿಂಗಳಿಗೆ 4ರಿಂದ 5 ಆಗ್ಬೋದು, ಹಗ್ಲಾರ ಆಗ್ಬೋದು, ರಾತ್ರಿ ಆಗ್ಬೋದು. ಭಾರತಿ ನಗರ ಅಂದ್ರೆ ಕಲಾಕ್ಷೇತ್ರದಲ್ಲಿ ಹೋಗಿ ಒಳ್ಳೆ ಹೆಸರಿರುವಂತದ್ದು. ಅದೇ ರೀತಿ ಮಳವಳ್ಳಿಗೆ ಹೋದ್ರೆ ಜನಪದ ಶೈಲಿ, ಜನಪದಕ್ಕೆ ಬಹಳ ಹೆಸರುವಾಸಿಕೆ. ಸಕ್ಕರೆ ನಾಡು ಅಂತ ಏನಿತ್ತು ಆ ಸಕ್ಕರೆ ನಾಡಿಗೆ ಮತ್ತೊಂದು ಇದೊಂದು ಸೇರಿದಂತ ಒಂದು ಒಳ್ಳೆಯ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕೆಂಪೇಗೌಡ ಸರ್ಕಲ್ ಭಾರತೀನಗರ ಕೆಎಂ ದೊಡ್ಡಿಯವರು ಒಂದು ಮನವಿ ಪತ್ರ ಸಲ್ಲಿಸೋರೆ. ಈ ಮನವಿ ಪತ್ರಕ್ಕೆ ನಮ್ಮ ಕ್ಷೇತ್ರ ಸ್ಪಂದಿಸ್ತದೆ, ಆದಷ್ಟು ಶೀಘ್ರವಾಗಿ ಸ್ಪಂದಿಸ್ತದೆ.
ಈ ಕೊಟ್ಟಿರೋ ಪತ್ರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕು. ಚಾಮುಂಡೇಶ್ವರಿ ಬಸವಪ್ಪನ ಪುಣ್ಯಕ್ಷೇತ್ರ ಧರ್ಮಾಧಿಕಾರಿಗಳು ಅಂತಲ್ಲ, ಇದು ನನಗೆ ಕೊಡಬೇಡಿ. ಯಾಕೆಂದ್ರೆ ನಾನ್ ಧರ್ಮಾಧಿಕಾರಿ ಏನೂ ಅಲ್ಲ, ನಾನೊಬ್ಬ ಸೇವಕ ಅಷ್ಟೇ. ಅವರು ಸುಧಾ ಯೋಗೇಶ್ವರ ಅವರು ಸ್ಪಂದಿಸಿದ್ರು ನನಗೆ, ಗುರುಗಳೇ ನೀವು ಇಷ್ಟು ಹೇಳ್ತೀನಿ ಅಂದ್ರೆ ನಾನು ತುಂಬಾ ನಮ್ಮ ಸರ್ಕಾರ ನಿಮ್ ಜೊತೆ ಇರ್ತದೆ, ನೀವೇನ್ ಕೇಳಿದ್ರು ನಾವು ಮಾಡ್ಕೊಡ್ತೀವಿ ಅಂತ ಸುಧಾ ನನಗೆ ಹೇಳಿದ್ರು. ನಾವು ಈ ಮೂರು ತತ್ವಗಳನ್ನ ಇಟ್ಕೊಂಡು ನನ್ನ ಕ್ಷೇತ್ರದಲ್ಲಿ ಒಬ್ಬ ಸೇವಕನಾಗಿ ಕಾರ್ಯನಿರ್ವಹಿಸ್ತಾ ಇರೋದು. ಆದ್ರಿಂದ ಇದೇನ್ ಮಾಡ್ಬೇಕು ಅಂದ್ರೆ ನೀವು ಚಾಮುಂಡೇಶ್ವರಿ ಬಸವಪ್ಪನ ಪುತ್ಥಳಿಯ ಮಾಡಿಸ್ಕೊಳ್ಳೋದಿಕ್ಕೆ ನಾನು ಈಗಲೇ ಮಾತು ಕೊಡ್ತೀನಿ, ಮುಂದಿನ ವರ್ಷದ ಒಳಗಡೆ ಕಲ್ಲಿನ ಪುತ್ರತಳ್ಳಿಯನ್ನ ಮಾಡಿಸ್ಕೊಳ್ಳೋ ನಾವು ವ್ಯವಸ್ಥೆ ಮಾಡ್ತೀವಿ.